ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ಸ್, ಇವತ್ತಿನ ದಿನ ಬಂದು ಭಾನುವಾರ, ಸಂಡೇ ಆಗಿರೋದ್ರಿಂದ ಮಕ್ಕಳಿಗೆಲ್ಲ ರಜೆ ಇತ್ತು. ಸೊ ಹಾಗೆಯೇ ಊರ ಕಡೆ ಎಲ್ಲ ಅಮ್ಮನೂ ಬಾ ಅಂತ ಕರಿತಾಯಿದ್ರು. ಹಾಗೆ ನಮ್ಮ ಅಕ್ಕ ಭಾವ ಎಲ್ಲರೂ ಕೂಡ ಫೋನ್ ಮಾಡಿ ಒಂದು ಸ್ವಲ್ಪ ಕೆಲಸ ಐತೆ, ಬಂದೋಗು ಬಂದೋಗು ಅಂತ ಎಲ್ಲ ಹೇಳ್ತಾಯಿದ್ರು. ಹಾಗಾಗಿ ಟೈಮೇ ಆಗಿರಲಿಲ್ಲ ಇಷ್ಟು ದಿನ ತನಕ ಹೋಗಲಿಕ್ಕೆ. ಬಟ್ ಇವತ್ತು ಸ್ವಲ್ಪ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಫ್ರೀನೂ ಕೂಡ ಇದ್ದೆ. ಮನೆಯಲ್ಲಿ ಹೊಲದ ಕಡೆ ಕೆಲಸ ಅಂತ ಏನೂ ಇರಲಿಲ್ಲ ಮಳೆ ಇರೋದ್ರಿಂದ. ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಬಟ್ ಏನಂದರೆ ನಾವು ಹೊರಡೋ ತನಕನೂ ಬೇಗ ಬೇಗ 10 ಗಂಟೆ ತನಕ ಯಾವುದೇ ರೀತಿಯ ಮಳೆ ಬರೋ ವಾತಾವರಣ ಇರಲಿಲ್ಲ. ಹಾಗಾಗಿ ಬೇಗ ಬೇಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಕ್ಕಳು ರೆಡಿ ಮಾಡಿಕೊಂಡು ತಿಂಡಿ ತಿನ್ನಿಸ್ಕೊಂಡು ನಾವು ಬಿಟ್ಟಾಗ, ಮನೆ ಬಿಟ್ಟಾಗ 10, 10:15 ಆಗಿತ್ತು ಆಲ್ರೆಡಿ. ಆ ಟೈಮ್ನಲ್ಲಿ ಸ್ವಲ್ಪನೂ ಮಳೆ ಬರೋ ಥರ ಇರಲಿಲ್ಲ. ಬಟ್ ನಾವು ಹೊರಟ್ವಿ, ಮನೆ ಬಿಟ್ಟು ಹೊರಟ್ವಿ, ಸ್ವಲ್ಪ ದೂರ 2 ಕಿಲೋಮೀಟ್ರು ದಾಟಿದ್ವಿ ಅಂದಾಗ ಸಣ್ಣದಾಗಿ ಮಳೆ ಬರುವಂಥ ಸ್ಟಾರ್ಟ್ ಆಯಿತು. ಸೊ ನೋಡ್ತಾ ಇರ್ಬೋದು ವಾತಾವರಣ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಜಿನ್ಗೋಗಿ ಸ್ಟಾರ್ಟ್ ಆಯಿತು. ಈ ನಡೆಯೋ ಟೈಮ್ನಲ್ಲಿ ಏನಂದರೆ ಆ ಥರ ಎಲ್ಲ ಕಾಣಿಸೋದಿಲ್ಲ. ಅಂದರೆ ಈಗ ಬೈಕ್ನಲ್ಲಿ ಹೋಗ್ತಾ ಇರೋದ್ರಿಂದ ಮಳೆ ಬೀಸೋದ್ರಿಂದ, ಸ್ಟ್ರೈಟ್ ಮಳೆ ಬೀಸೋದ್ರಿಂದ ಮುಖಕ್ಕೆಲ್ಲ ಮಕ್ಕಳು ಮುಖದ ಮೇಲೆಲ್ಲ ಬಿದ್ದು ನೆಂದು ಹೋಗ್ಬಿಡ್ತಾರೆ ಅಂತ ಒಂದು ಮರದ ಕೆಳಗಡೆ ನಿಂತಿದ್ವಿ. ಆಲ್ರೆಡಿ ಒಂದು 2-3 ಜನ ಆಲ್ರೆಡಿ ಬಂದು ಮರದ ನೆರಳಲ್ಲಿ ನಿಂತಿದ್ರು. ನಾವು ಕೂಡ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ತುಂಬ ಟೈಮಿಂಗೆ ನಿಂತ್ಕೊಂಡ್ರೆ ಬಸ್ ಮಿಸ್ ಆಗ್ತೈತೆ, ಹೋಗೋಣ ಸ್ವಲ್ಪ ಕಡಿಮೆ ಆದರೆ ಸಾಕು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಕಡಿಮೆ ಆಯಿತು, ನಾವು ಬಂದ್ವಿ. ನಾವು ಬಂದ ತಕ್ಷಣವೇ ಬಸ್ ಸಿಕ್ತು. ಹಾಗಾಗಿ ಬಸ್ಸಲ್ಲಿ ಹತ್ತಿ ಕೂತಿದ್ದೀವಿ. ಚಳಿ ಅಂದರೆ ಇವಾಗ ಬೈಕ್ನಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಚಳಿ ವಾತಾವರಣ ಇರೋದ್ರಿಂದ ಮಕ್ಕಳು ಮುದ್ರಕೊಂಡು ಕೂತಿದ್ದಾರೆ. ಹಾಗೆಯೇ ಬಸ್ಸು ಫುಲ್ ಖಾಲಿ ಇತ್ತು, ಫ್ರೀಯಾಗಿತ್ತು. ನನಗೆ ವೀಡಿಯೋ ಮಾಡಲಿಕ್ಕಾಗಲಿ ಬೇರೆ ಮಕ್ಕಳು ಮಾತಾಡೋದಕ್ಕಾಗಲಿ ಯಾವುದೇ ಡಿಸ್ಟರ್ಬೆನ್ಸ್ ಇರಲಿಲ್ಲ. ಹಂಗಾಗಿ ಫುಲ್ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಹೊರಟ್ವಿ. ನಾವು ಹೊರಡೋ ಅಂಥ ಟೈಮ್ನಲ್ಲಿ ಬಸ್ಸು ಒಳಗಡೆನೆ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೆ. ಸ್ವಲ್ಪ ಒಂದು ನಮ್ಮೂರಿಂದ ಒಂದು 10 ಕಿಲೋಮೀಟ್ರ್ ದಾಟಿದ್ವಿ ಅಂದಾಗ ಮೋಡ ನೋಡಿದರೆ ವಾತಾವರಣ ಮೋಡ ಕವಿದ ವಾತಾವರಣ ಇತ್ತು. ಬಟ್ ಏನಂದರೆ ಬಿಸಿಲು ಕೂಡ ಇತ್ತು. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ. ಸೊ ನಾವು ಆಲ್ರೆಡಿ ಹೊಳೆನರಸೀಪುರ ಬಂದ್ವಿ, ಇಳಿಯುವ ಅಂತ ಸ್ಟಾರ್ಟ್ ಮಾಡಿದ್ವಿ, ಇಳಿದ್ವಿ. ಮತ್ತು ಅಲ್ಲಿಂದ ಇನ್ನೊಂದು ಬಸ್ ಹತ್ತಬೇಕಾಗಿತ್ತು. ಆ ಹತ್ತಿದ ಟೈಮ್ನಲ್ಲಿ ನಮಗೆ ಪಾಠ ಮಾಡಿದಂಥ, ನಾವು ಸ್ಕೂಲ್ಗೆ ಹೋಗುವಂಥ ಟೈಮ್ನಲ್ಲಿ ನಮಗೆ ಪಾಠ ಮಾಡಿದಂಥ ಸರ್ಗಳು ಕೂಡ ಸಿಕ್ಕಿದ್ರು. ಅವ್ರ ಜೊತೆನೂ ಕೂಡ ಮಾತಾಡ್ಕೊಂಡ್ವಿ. ಅವ್ರದ್ದು ರಿಟೈರ್ಮೆಂಟ್ ಇದೆ, ಸೊ ನಾಳೆ ಫಂಕ್ಷನ್ ಇದೆ, ಬನ್ನಿ ಮಿಸ್ ಮಾಡಿದೆ ಅಂತ ಎಲ್ಲ ಇನ್ವೈಟ್ ಮಾಡಿದರು. ಮುಗಿಸ್ಕೊಂಡು ನನ್ನ ಮಕ್ಕಳನ್ನು ಅವ್ರಿಗೆ ಪರಿಚಯ ಮಾಡಿಸಿ ಮಾತಾಡಿಕೊಂಡು ಕೂತಿದ್ವಿ. ಬಟ್ ಬಸ್ ಒಳಗಡೆ ಎಲ್ಲ ಒಂದು ವಿಷಯದ ಬಗ್ಗೆ ಚರ್ಚೆ ನಡೀತಾ ಇತ್ತು. ಅದು ಯಾವ ವಿಷಯದ ಬಗ್ಗೆ ಚರ್ಚೆ ಅಂದರೆ, ನಮ್ಮೂರ ಪಕ್ಕ ಒಂದು ಚೆನ್ನಾಪುರ ಗ್ರಾಮ ಅಂತ ಇದೆ. ಸೊ ಆ ಗ್ರಾಮದಲ್ಲಿ ಒಬ್ಬರು ನೇಣು ಹಾಕ್ಕೊಂಡು ಸುಸೈಡ್ ಮಾಡ್ಕೊಂಡಿದ್ರಂತೆ. ಸೊ ಯಾವ ವಿಚಾರಕ್ಕೆ ಸುಸೈಡ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ಸಸ್ಪೆನ್ಸ್. ಬಟ್ ಹುಡುಗ ಸತ್ತೋಯ್ದಂಥ ವೈಫ್ ಏನಿದ್ದಾರೆ ಅವರು 6 ಮಂತ್ ಪ್ರೆಗ್ನೆಂಟ್ ಅಂತೆ. ಸೊ ಮದುವೆ ಆಗಿ ಬರೀ 2 ಇಯರ್ಸ್ ಅಷ್ಟೇ ಆಗಿದೆ. ಯಾವ ವಿಷಯಕ್ಕೋಸ್ಕರ ಈ ಥರ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಅದೇ ವಿಚಾರವಾಗಿ ಬಸ್ನಲ್ಲೆಲ್ಲ ಚರ್ಚೆ ನಡೀತಾ ಇತ್ತು.
ಸೊ ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಗುಂಪಾಕೊಂಡು ನಿಂತಿದ್ದಾರೆ ಅಂತ. ಅದು ಹೊಳೆ ನರಸೀಪುರ ಖಾಸಗಿ ಹಾಸ್ಪಿಟ್ಲು, ಸರ್ಕಾರಿ ಹಾಸ್ಪಿಟ್ಲ್ ಆಗಿರೋದ್ರಿಂದ ಅಲ್ಲಿ ಪೋಸ್ಟ್ ಮಾರ್ಟಮ್ಗೆ ತಂದು ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ ಕೂಡ. ಸೊ ಅದೇ ವಿಚಾರವಾಗಿ ಚರ್ಚೆ ನಡೀತಾ ಇತ್ತು. ಪ್ಲೀಸ್ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ದಯವಿಟ್ಟು ಯಾರೂ ಕೂಡ ಈ ಥರ ಸೂಸೈಡ್ಗೆ ಮನಸ್ಸು ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ನೀವೇನೋ ಒಂದು ಕ್ಷಣಕ್ಕೆ ಯೋಚನೆ ಮಾಡಿ ಸೂಸೈಡ್ ಮಾಡ್ಕೊಂಡ್ಬಿಡ್ತೀರ, ಬಟ್ ನಿಮ್ಮನ್ನು ನಂಬಿ ಮದುವೆ ಆಗಿರೋವಂಥವ್ರಿಗೆ ಎಷ್ಟು ಆಕೆ 6 ಮಂತ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ಆಕೆ ಪರಿಸ್ಥಿತಿ ಏನಿರುತ್ತೆ ಅಂತ ಯೋಚನೆ ಮಾಡಿ ದಯವಿಟ್ಟು. ಹಾಗೇನೇ ಮನೆಗೆ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ಅಕ್ಕನ ಮೀಟ್ ಮಾಡಿದ್ದು ಆಯಿತು. ಆಕೆ ನನ್ನ ಮಗಳು ಬಂದ ತಕ್ಷಣ ಆಕೆ ನಾನು ತುಂಬ ಮುದ್ದಾಡಿ ಪಾಪು ಹೇಗಿದೆ ಎಲ್ಲ ಅಂತ ಎಲ್ಲ ಕೇಳಿ ಎಲ್ಲ ಮಾತಾಡಿಸಿದ್ಲು. ನಂತರ ಅಲ್ಲಿ ಸೊಪ್ಪು ಕಿತ್ಕೊಂಡ್ಬಂದಿದ್ರು. ಸೊಪ್ಪೆಲ್ಲ ನೋಡಿ ಸೋಸ್ಕೊಂಡು ತಗ್ಲಿಕೊಳ್ಳಿಕ್ಕೆ ತಕ್ಕೊಟ್ಟು ನಂತರ ನಾನು ಬಂದಿದ್ದ ಉದ್ದೇಶನೇ ಈ ಕಾರಣಕ್ಕೋಸ್ಕರ. ಏನಂದರೆ ನಮ್ಮ ಅಕ್ಕ 6 ಮಂತ್ ಪ್ರೆಗ್ನೆನ್ಸಿ ಇರೋದ್ರಿಂದ ಆಕೆಗೆ ಯಾವುದೇ ಪೆಟಿಕೋಟ್ಸ್ಗಳಾಗಲಿ ಅಥವಾ ನೈಟಿಗಳಾಗಲಿ ಡ್ರೆಸ್ಗಳಾಗಲಿ ಹಿಡಿತಾನೇ ಇರಲಿಲ್ಲ. ಅಂದರೆ ಹೊಟ್ಟೆ ಈಗ 6 ಮಂತ್ ಟೈಮ್ನಲ್ಲಿ ಸ್ವಲ್ಪ ಹೊಟ್ಟೆ ಬಂದಿರೋದ್ರಿಂದ ಎಲ್ಲ ಬಟ್ಟೆನೂ ಕೂಡ ಟೈಟ್ ಆಗ್ತಾಯಿತ್ತು ಅಂತ ಎಲ್ಲನೂ ಹೊಲಿಗೆ ಬಿಚ್ಚಿ ಬಿಚ್ಚಿ ಇಟ್ಬಿಟ್ಟಿದ್ರು. ಮಿಷಿನ್ ಇದೆ, ಬಟ್ ಮಷಿನ್ ಮೇಲೆ ಕೂತ್ಕೊಂಡು ತುಳಿಯೋದಕ್ಕೆ ಕಷ್ಟ ಆಗ್ತೈತಿ. ಅಂದರೆ ಟೈಟಾಗಿತ್ತು ಸ್ವಲ್ಪ ಅವ್ರದ್ದು ಏನು ಮಿಷಿನ್ ಪೆಟ್ಲು ಬಂದು ತುಂಬ ಟೈಟಾಗಿತ್ತು. ಹಂಗಾಗಿ ಪ್ರೆಸರ್ ಕೊಟ್ಟು ತುಣಿಯೋಕ್ಕೆ ಕಷ್ಟ ಆಗ್ತೈತೆ. ದಯವಿಟ್ಟು ಬಂದು ಒಂದು ಸಲ ಎಲ್ಲಕ್ಕೂ ಹೊಲಿಗೆ ಹಾಕ್ಕೊಡು ಅಂತ ಕರಿತಾಯಿದ್ರು. ಹಂಗಾಗಿ ನಾನು ಫ್ರೀ ಇದ್ನಲ್ಲ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ನನಗೂ ತುಂಬ ಚೆನ್ನಾಗಿ ಏನು ಟೈಲರಿಂಗ್ ಗೊತ್ತಿಲ್ಲ, ಬಟ್ ಸ್ಟಿಚಿಂಗ್ ಎಲ್ಲ ಬರುತ್ತೆ ಸ್ವಲ್ಪ, ಪರವಾಗಿಲ್ಲ, ಹೇಳ್ಕೊಳ್ಳೋ ಥರ ಏನಿಲ್ಲ, ಆದರೂ ಓಕೆ. ಆದ್ದರಿಂದ ಹೋಗಿ ಅವ್ರು ಏನೇನು ಕೊಟ್ಟರು ಅವರೆಲ್ಲ ಡ್ರೆಸ್ಸಿಗೆ ಹಾಗೆ ಪೆಟಿಕೋಟ್ಸ್ಗಳಿಗೆ ನೈಟೀಸ್ಗೆ ಎಲ್ಲಕ್ಕೂ ಹಾಕಿದೆ. ಸೊ ನಮ್ಮ ಭಾವನವರು ಕೂಡ ಸಿಕ್ಕಿದ್ದೆ ಚಾನ್ಸ್, ಈ ಚಾನ್ಸ್ನಲ್ಲೇ ಬಿಟ್ಟರೆ ಮತ್ತೆ ಅವ್ರು ಸಿಗಲ್ಲ, ಮತ್ತೆ ಹೊಲಿಗೆ ಹಾಕಿಸ್ಕೊಳ್ಳಿಕ್ಕೆ ವೆಯ್ಟ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಎಷ್ಟೆಷ್ಟು ಪ್ಯಾಂಟ್ಗಳಿದ್ದಾವೆ, ಎಷ್ಟೆಷ್ಟು ಚಡ್ಡಿಗಳಿದ್ದಾವೆ, ಅಂದರೆ ಮನೆಯಲ್ಲಿ ಹಾಕುವಂಥ 3-4 ಚಡ್ಡಿಗಳು ಅವೆಲ್ಲ ತಂದು ಹಾಕಿದರು. ಸೊ ಎಲ್ಲಕ್ಕೂ ಕೂಡ ಹೊಲಿಗೆ ಹಾಕ್ಕೊಟ್ಟು ನಾನು ಮಿನಿಮಮ್ 1-2 ಅವರ್ಸು ಹೊಲಿಗೆ ಹಾಕೋದೇ ಆಯಿತು. ಎಲ್ಲಕ್ಕೂ ಹೊಸ ನೈಟೀಸ್ಗಳು, ಹೊಸ ಪೆಟಿಕೋಟ್ಸ್ಗಳು ಎಲ್ಲ ತಗೊಂಡಿದ್ರು. ಎಲ್ಲಕ್ಕೂ ಹೊಲಿಗೆ ಬಿಡಿಸ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ಹಾಗೆ ಇಟ್ಟಿದ್ರು, ಹೊಲಿಗೆ ಹಾಕೊಂಡಿರಲಿಲ್ಲ. ಇವಾಗ ನಾನು ಎಲ್ಲಕ್ಕೂ ಹೊಲಿಗೆ ಹಾಕಿಕೊಟ್ಟೆ. ನಂತರ ನನ್ನ ನಾದಿನಿ ಬಂದಿದ್ದಾಳೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಭಾವನವರು ತುಂಬ ಪ್ರೀತಿಯಿಂದ ಇವತ್ತು ಅಡುಗೆ ಮಾಡ್ತಾಯಿದ್ರು. ನಮ್ಮ ಭಾವನವ್ರು ಮಾಡಿದ ಅಡುಗೆ <laughs> ನೋಡ್ತಾ ಇರ್ಬೋದು, ಅವರ ಬಜ್ಜಿ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇದೇನಿದ್ರು ಗಂಡಸರು ಅಡುಗೆ ಮಾಡ್ತಾ ಇದ್ದಾರೆ ಅಡುಗೆ ಮನೆಯಲ್ಲಿ ಏನು ಬೇಡಿ, ಇವರು ಅಡುಗೆ ಭಟ್ರು. ಆ್ಯಕ್ಚುಲಿ ಅವರ ಕೆಲಸನೇ ಬಂದು ಪ್ರೊಫೆಷನ್ನೇ ಬಂದು ಅಡುಗೆ ಭಟ್ರು ಕೂಡ. ಯಾವುದೇ ಮದುವೆ ಫಂಕ್ಷನ್ಸ್ಗಳಿರ್ಬೋದು, ಎಂಗೇಜ್ಮೆಂಟ್ಸ್ ಹಸೆ ಹಾಕೋದು ಅಥವಾ ಪ್ರತಿಯೊಂದು ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಇವರೇ ಅಡುಗೆ ಭಟ್ರಾಗಿ ಮ್ಯಾನೇಜ್ಮೆಂಟ್ ವಹಿಸ್ಕೊಂಡು ಅಡುಗೆ ಭಟ್ರು ಕೆಲಸ ಮಾಡ್ತಾರೆ. ಸೊ ನಿಮ್ಮಲ್ಲಿ ಯಾರಾದರೂ ಅಡುಗೆ ಕೆಲಸಕ್ಕೆ ಬೇಕು ಅಂತ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಇವರನ್ನು.
ಬೇಕು ಅಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅವ್ರದ್ದು ನಂಬರ್ನ ಕೂಡ ನಾನು ನಿಮಗೆ ತಿಳಿಸ್ತೀನಿ, ಅವ್ರ ನಂಬರ್ ಕೂಡ ಕಾಂಟ್ಯಾಕ್ಟ್ ಮಾಡೋಲಿಕ್ಕೆ. ಸೊ ಅದಕ್ಕೆ ಇವಾಗ ನನಗೋಸ್ಕರ ಅಂತ ಬಜ್ಜಿ ಬಿಡ್ತಾಯಿದ್ರು, ಅದಕ್ಕೋಸ್ಕರ ತುಂಬ ಖುಷಿಯಾಗಿದ್ದರು. ನಾನು ಬಜ್ಜಿ ಮಾಡೋದನ್ನು ನೀನು ವೀಡಿಯೋದಲ್ಲಿ ತೋರಿಸ್ತಾ ಇದೀಯಾ, ನನಗೊಂದು ಅಡುಗೆ ಚಾನ್ಸ್ ಕೊಡಿಸು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೊಂಡು ತಮಾಷೆಯಾಗಿ ಅವರು ಅಡುಗೆ ಕೂಡ ಮುಗಿಸಿದ್ರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಡುಗೆ ಭಟ್ರಾಗಿರೋದ್ರಿಂದ ಘಮ ಮಾತ್ರ ತುಂಬ ಅಡುಗೆ ಮನೆ ಫುಲ್ ಕವರ್ ಆಗಿಬಿಟ್ಟಿತ್ತು. ಅದ್ರ ಸ್ಮೆಲ್ ಬಂದು ಅದು ಏನು ಹಾಕಿದ್ರು ನಾವು ಹಾಕೋದು ಕೂಡ ಅದೇನೆ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ನಂತರ ಅಷ್ಟರಲ್ಲಿ ಅಮ್ಮ ಬಂದರು. ಅಮ್ಮ ಬಂದು ಇನ್ನೂ ಕೆಳಗಡೆ ಮನೆಗೆ ಬಂದಿಲ್ಲ ಅಂದರೆ ಒಂದೇ ಊರಿನಲ್ಲಿ ಒಂದೇ ಊರಿಗೆ ಕೊಟ್ಟಿರೋವಂಥದ್ದು ನಮ್ಮ ಅಕ್ಕ. ಅಲ್ಲಿ ಹೋಗ್ತಾ ಇರುವಾಗ ನನಗೆ ಗಿಣಿರಾಮ ಕಂಡ. ನೋಡಿದ ತಕ್ಷಣ ಕಿರ್ಚಿ ಕಿರ್ಚಿ ಕೂಗ್ತಾ ಇತ್ತು. ನನಗೆ ಅದು ನೋಡಿ ಖುಷಿ ಆಯಿತು. ಅದಕ್ಕೋಸ್ಕರ ಅದನ್ನು ಕೂಡ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಅಲ್ಲಿ ಮೇಲ್ಗಡೆ ಕೂತ್ಕೊಂಡು ಕೆಳಗಡೆ ನೋಡ್ತಾ ನೋಡ್ತಾ ಕೂಗ್ತಾ ಇತ್ತು. ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಅದೊಂದೇ ಅಲ್ಲ, ಇದು ನಾನು ಹುಟ್ಟಿ ಬೆಳೆದಂಥ ಊರು, ನನ್ನ ಮನೆ, ನಮ್ಮಮ್ಮ ಮನೆ. ಅದಕ್ಕೋಸ್ಕರ ನಮ್ಮಮ್ಮ ಅವ್ರು ಬಂದು ಮೇಲ್ಗಡೆ ಅಂದರೆ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ನಮ್ಮ ಅಕ್ಕನ ಮನೆ ಇರೋದು. ಬಸ್ ಸ್ಟ್ಯಾಂಡ್ ಬಿಟ್ಟು ಕೆಳಗಡೆ ಊರೊಳಗಡೆ ಬಂದರೆ ನಮ್ಮಮ್ಮ ಮನೆ ಇರೋದು. ಹಂಗಾಗಿ ನಾನು ಬಂದಿದ್ದೀನಿ ಅಂತ ಗೊತ್ತಾಕ್ಷಣ ನಮ್ಮ ಅಮ್ಮನೇ ಬಂದು ಕರ್ಕೊಂಡು ಬಂದರು ಅಲ್ಲಿಂದ, ಬಾ ಮನೆಗೆ ಹೋಗೋಣ ಅಂತ. ನೋಡ್ತಾ ಇರ್ಬೋದು ನನ್ನ ಮಗಳನ್ನ ಎತ್ಕೊಂಡು ಮುದ್ದಾಡ್ತಾ ಇದ್ದಾರೆ. ಅಷ್ಟು ದೊಡ್ಡೋಳಾಗಿದ್ದಾಳೆ ಮಗಳು, 7 ವರ್ಷ. ಈ ಎಲ್ಲರ ಮಧ್ಯದಲ್ಲಿ ನಂದೊಂದು ನನ್ನ ಖುಷಿ ಯಾರು ನೋಡ್ತಾ ಇಲ್ಲ ಅಂತ ನನ್ನ ನಾಯಿ ನೋಡ್ತಾ ಇರ್ಬೋದು, ಅದ್ರ ಖುಷಿ ಯಾವ ಥರ ಇದೆ ಅಂತ. ಯಾರು ನನಗೆ ಗಮನಿಸ್ತಾನೆ ಇಲ್ಲ ಅಂತ ಬಾಲ ಅಲ್ಲಾಡಿಸ್ಕೊಂಡು ಅಲ್ಲಾಡಿಸ್ಕೊಂಡು ನೋಡಿಬಿಟ್ಟು ಸೈಲೆಂಟಾಗಿ ಹೋಗಿ ಜಗಲಿ ಮೇಲೆ ಹತ್ಕೊಂಡು ಕೂತ್ಕೊಂಡ್ಬಿಡ್ತು. ಸೊ ನಂತರ ಇದು ನಮ್ಮ ಮನೆ, ನಾನು ಹುಟ್ಟಿ ಬೆಳೆದಂಥ ಮನೆ, ಹಾಗಾಗಿ ತುಂಬ ಫೇವ್ರೇಟು. ಸೊ ಅದೆಲ್ಲ ಮುಗಿಸ್ಕೊಂಡು ನಮ್ಮ ಮತ್ತೆ ಅಕ್ಕನ ಮನೆಗೆ ಬಂದ್ವಿ. ನಮ್ಮ ಅಕ್ಕನ ಮನೆಗೆ ಬಂದಾಗ ನನ್ನ ಮಗಳು ನಮ್ಮ ಅಕ್ಕನ ಹೊಟ್ಟೆ ಮೇಲೆ ತಲೆ ಇಟ್ಕೊಂಡು, ತಮ್ಮ ಇದ್ದಾನ, ತಂಗಿ ಇದ್ದಾನ, ಎಲ್ಲಿದೆಯಾ, ಬೇಗ ಬಾ, ನಾನು ನಿನ್ನ ಜೊತೆ ಆಟಾಡಬೇಕು, ಹಾಗೆ ಹೀಗೆ ಎಲ್ಲ ಅಂತ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎಲ್ಲರೂ ನಗಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಅವಳು ಆಲ್ರೆಡಿ ತಮ್ಮನೇ ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾಳೆ. ಯಾಕಂದರೆ ನನಗೆ ಅಣ್ಣ ಇದ್ದಾನೆ ಆಲ್ರೆಡಿ, ತಮ್ಮ ಇಲ್ಲ, ನನಗೆ ತಮ್ಮ ಬೇಕು ಅಂತ ಅವಳು ಹೇಳ್ತಾ ಇದ್ಲು ಹೊಟ್ಟೆ ಇಟ್ಕೊಂಡು. ಅವಳ ಖುಷಿ ಬಂದ ತಕ್ಷಣ ಅವಳನ್ನ ದೊಡ್ಡಮ್ಮನ ವಿಚಾರಿಸ್ಕೊತ ಇಲ್ಲ ಎಲ್ಲ ಗೊತ್ತಿಲ್ಲ, ಬಟ್ ಬಂದ ತಕ್ಷಣ ಹೊಟ್ಟೆ ಮೇಲೆ ಮುಟ್ಟಿ ಒಳಗಡೆ ಇರೋಂಥ ಪಾಪುನ ವಿಚಾರಿಸ್ಕೊತ ಇದ್ಲು. ಹೇಗಿದೆಯಾ, ಒಳಗಡೆ ಆರಾಮಾಗಿದೆಯಾ, ಬಾ ನೀನು ಬೇಗ ಆಟ ಆಡೋಣ, ನಾವು ಹೊರ್ಗಡೆ ಬಾ ಆಟ ಆಡಲಿಕ್ಕೆ, ನಿನಗೆ ಅಮ್ಮ ಕೊಡ್ತಾ ಇರೋ ಹಾಲು ಸಾಕಾಗ್ತಾ ಇದೆಯಾ, ಹಾಗೆ ಹೀಗೆ ಎಲ್ಲ ಅಂತ ಮಾತಾಡ್ಸಿದ್ಲು. ಅಂತೂ ಇಂತೂ ನಾವು ಎಲ್ಲ ಸಂಜೆ ಅಷ್ಟರಲ್ಲಿ ನಾನು ಹೋಗಿದ್ದಂಥ ಕೆಲಸ ಏನಿದೆ ಸ್ಟಿಚಿಂಗ್ಸ್ ಎಲ್ಲ ಅದೆಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗಿ ಅಕ್ಕನ ಮನೆಯಲ್ಲೂ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡಿದ್ದು. ಆಮೇಲೆ ಸಂಜೆ ಒಂದು 4, 4:30ಗೆಲ್ಲ ಊರು ಬಿಟ್ವಿ. ಸೊ ನೀವು ಬಸ್ಸಲ್ಲಿ ಹೋಗೋದು ಬೇಡ, ನಾನೇ ಬಿಟ್ಕೊಡ್ತೀನಿ ಹೊಳೆನರಸೀಪುರ ತನಕ ಅಂತ ನಮ್ಮ ಭಾವ ಅವರೇ ಕರ್ಕೊಂಡು ಬಂದರು ಬಸ್ ಸ್ಟ್ಯಾಂಡ್ ತನಕ. ಹೊಳೆನರಸೀಪುರ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಬಂದುಬಿಟ್ರು. ಸೊ ಅಲ್ಲೂ ಕೂಡ ಸುಮ್ಮನಿರಲಿಲ್ಲ ಅವರು. ಪಾನಿಪುರಿ ತಿನ್ನು, ಇಲ್ಲ ಗೋಬಿ ತಿನ್ನು, ಮನೆಯಲ್ಲೇ ಬಜ್ಜಿ ಬೋಂಡ ತಿನ್ಕೊಂಬಂದಿದ್ದೀವಿ ಅಂದರೂ ಕೂಡ ಬಿಡಲಿಲ್ಲ. ಅಲ್ಲಿ ಗೋಬಿ ಕೊಡಿಸಿದ್ರು. ಸೊ ಗೋಬಿ ತಿಂದು ನೈಟ್ ಊಟಕ್ಕಂತೂ ನಾವು ಏನೇ ತಿನ್ನಲಿಕ್ಕೆ ರೆಡಿ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಹೊಟ್ಟೆ ತುಂಬ ಹೋಗಿತ್ತು ಅಲ್ಲಿ ಹೋಗಿದ್ರಿಂದ. ಸೊ ಈಗ ನಮ್ಮೂರಿಗೆ ಬಾಯ್ ಬಾಯ್ ಹೇಳಿ ಹೊರಟ್ವಿ ಹೊಳೆನರಸೀಪುರ ರೋಡ್ಗೆ. ಸೊ ಇದು ನಮ್ಮ ಹೊಳೆನರಸೀಪುರ ಬಂದ ಹೇಮಾವತಿ ಹೊಳೆ ಬಂದು ಇದು. ಸೊ ಎಲ್ರಿಗೂ ಕೂಡ thank you so much watch ಮಾಡಿದ್ದಕ್ಕೆ.